ಏನೇನು ನಡಿಬೋದು ಬಿಗ್ ಬಾಸಲ್ಲಿ, ಏನು ನಡಿಬೋದು? ನಿನ್ನೆ ಬಿಗ್ ಬಾಸಲ್ಲಿ ನಿನ್ನೆ ಏನೇನು ನಡೀತೋ ಏನೇನು ನಡೆಯೋಲ್ಲ ಅಂತ ಊಹಾಪೋಹಗಳಿಗೆಲ್ಲ ನಿನ್ನೆ ತೆಲುಗು ಬಿಗ್ ಬಾಸಲ್ಲಿ ಬ್ರೇಕ್ ಬಿತ್ತು. ಯಾರು? ಕನ್ನಡ ಹುಡುಗಿ, ಕನ್ನಡ ಬೆಡಗಿ ತನುಜಾ ರನ್ನರಪ್ ಆಗಿದ್ದಾರೆ ಅಷ್ಟೇ. ಇನ್ನು ಕಲ್ಯಾಣ್ ಅವರು ವಿನ್ನರ್ ಆಗಿದ್ದಾರೆ ಬಿಗ್ ಬಾಸನ್ನ. ಆಗಲಿ, ಕನ್ನಡ ಹುಡುಗಿ ತೆಲುಗಲ್ಲಿ ಬಂದು ಬಿಗ್ ಬಾಸಲ್ಲಿ ಹೋರಾಡಿ ರನ್ನರ್ ಅಪ್ ಆಗಿರೋದು ಕೂಡ ಗ್ರೇಟೇ ಅಲ್ವಾ? ವಿಶ್ ಮಾಡೋಣ ಅವ್ರಿಗೆ ಕೂಡ, ನೀವು ಕೂಡ ವಿಶ್ ಮಾಡಿ ತನುಜಾ ಅವರಿಗೆ. ಕಂಗ್ರ್ಯಾಚುಲೇಷನ್ ತನುಜಾ, ಕಂಗ್ರ್ಯಾಚುಲೇಷನ್ ಕಲ್ಯಾಣ್. ಎಲ್ರಿಗೂ ಬಿಗ್ ಬಾಸ್ನ ಎಲ್ಲ ಕಂಟೆಸ್ಟೆಂಟ್ಸಿಗೂ ಕಂಗ್ರ್ಯಾಚುಲೇಷನ್. ಈ ವರ್ಷದ 2025 ಎಪಿಸೋಡ್ ಕಂಪ್ಲೀಟ್ ಆಗಿದೆ ಬಿಗ್ ಬಾಸು. ಇನ್ನು ತೆಲುಗು ಬಿಗ್ ಬಾಸ್ ನೋಡೋರಿಗೆಲ್ಲ ಸ್ವಲ್ಪ ಇನ್ನೂ ಒಂದು ವರ್ಷ ವೆಯ್ಟ್ ಮಾಡಬೇಕಾಗುತ್ತಲ್ವ, ಬೇಜಾರಾಗುತ್ತೆ ಅಂತ ಅನ್ಕೋತೀನಿ. ಇನ್ನೂ ನಮ್ಮ ಕನ್ನಡ ಬಿಗ್ ಬಾಸ್ ನಡೀತಾ ಇದೆ ನೋಡಿ. ಕನ್ನಡ ಬಿಗ್ ಬಾಸನ್ನು ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಕನ್ನಡ ಬಿಗ್ ಬಾಸಲ್ಲಿ ಸೋಮವಾರದಿಂದ ಶುಕ್ರವಾರದವರೆಗೆ ಏನೇನು ನಡಿಬೋದು ಅಂತ ಇವತ್ತಿನ ಈ ಪ್ರೊಮೋ ಆವಾಗಲೇ ಸ್ಟಾರ್ಟ್ ಆಗಿದೆ. ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ ಸ್ಟಾರ್ಟ್ ಆಗಿದೆ. ಸಿಗ್ತಾ ಇಲ್ಲ ನನಗೆ ಆ ಪ್ರೊಮೋ, ನೋಡೋಣ ಎಲ್ಲಿದೆ ಅಂತ. ಒಂದು ಸಲ ನೋಡಿದೆ, ಹುಡುಕಿ ತೆಗೆದು ನಾನು ನಿಮಗೆ ಹೇಳ್ತಾ ಇರೋದು ಇದು, ಸುಮ್ಮನೆ ಮಾಡ್ತಾ ಇಲ್ಲ ನಾನು. ನೋಡಿ ಎಲ್ಲೇನು ನಡೀತಾ ಇದೆ ಅಂತ ನಾನು ನೋಡಿಬಿಟ್ಟು ನಿಮಗೆ ಹೇಳ್ತಾ ಇದ್ದೀನಿ. ಫಸ್ಟಿನ ಪ್ರೊಮೋ ಸಿಗದೇ ಕಷ್ಟ ಆಗಿಬಿಟ್ಟಿದೆ. ಎಲ್ಲೋಯ್ತು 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 ಫ್ರೆಂಡ್ಸ್, ಎಲ್ಲೋಗಿದೆ? Bigg Boss Kannada season 12 start ಆಗಿದೆ ನೋಡಿ.
Now I use Wispr Flow. I just think out loud and it creates perfect formatted text on any app or website.
advertise ಬಂತು.
ಸೂಚಿಸಲಾದ ಅವಧಿಯ ಒಳಗೆ ಆ ಪ್ರದೇಶಕ್ಕೆ ತಲುಪಿ ನೃತ್ಯ ಪ್ರದರ್ಶನ ಮಾಡಬೇಕು. ತೆಗೆದುಕೊಂಡ ಅವಧಿ ಅನುಗುಣವಾಗಿ ವಾರದ ದಿನಸಿ ಸಾಮಗ್ರಿಗಳನ್ನು ಗಳಿಸುತ್ತದೆ.
ಅಶ್ವಿನಿ ಅವರು ಸೂಚಿಸಲಾದ ಅವಧಿಯ ಒಳಗೆ ತಲುಪದ ಕಾರಣ ಮನೆ ಈ ಸುತ್ತಿನಲ್ಲಿ ಸೋತಿದೆ.
ಹೇಳಿದ್ರೆ ಕೇಳಲ್ಲ.
ಎರಡ್ ಸಲ ಬಾಸ್ಕೆಟ್ ಹೋಗಿತ್ತಲ್ವಾ ಗಿಲ್ಲಿ?
ಹಂಗಾದ್ರೆ ನಾನು ಮಾಡಿದೀನಿ ಅಂತ ಮಾಡ್ತಾ ಇರೋದು ಈಗ.
ಬೇಕು ಅಂತಾನೆ ಮಾಡಿದ್ ಏನೀಗ?
ಒಬ್ರಿಗೆಲ್ಲ ಲಾಸ್ ಆಗಿರೋದು, ಎಲ್ರಿಗೂ ಲಾಸ್ ಆಗಿರೋದು.
ಅದಕ್ಕೆ ನೀನ್ ಹೇಳ್ದಲ್ಲ ನಾನು.
ನಾನು ಬೇಕು ಅಂತ ಮಾಡ್ಲಾ ಎಲ್ಲ ರೌಂಡ್ ಅಲ್ವೇ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ. ಲೇಟೆಸ್ಟ್ ಹಾಗೂ
ಈ ವಾರ ಮಾತ್ರ ಬಿಗ್ ಬಾಸಲ್ಲಿ ಖಂಡಿತವಾಗಿಯೂ ಎರಡು ಗ್ರೂಪ್ ಆಗೋದು ಮಾತ್ರ ಗ್ಯಾರಂಟಿ. ಯಾಕೆ ಅಂದರೆ ರಜತ್ ಅವರು ಚೈತ್ರ ಅವರು ಹೊರಗಡೆ ಹೋಗಬೇಕಾದ್ರೆ ಒಂದು ಕಿತಾಪತಿ ಮಾಡಿ ಹೋಗಿದ್ದಾರೆ. ಏನು, ಯಾರ್ಯಾರು ಟಾಪಲ್ಲಿರ್ತಾರೆ, ಯಾರ್ಯಾರು ಯಾರ್ಯಾರು ಯಾವ್ಯಾವ ಥರ ಪೊಸಿಷನ್ನಲ್ಲಿದ್ದಾರೆ ಅನ್ನೋದನ್ನು ರಜತ್ ಮತ್ತು ಚೈತ್ರ ಕೊಟ್ಟೋಗಿದ್ದಾರೆ. ಅದರಲ್ಲಿ ನಿಮಗೇನು ಅನ್ನಿಸ್ತು? ರಜತ್ ಅವರು ಗಿಲ್ಲಿ, ಕಾವ್ಯ, ರಕ್ಷಿತಾ ಮತ್ತು ರಘು ಅವರನ್ನು ಟಾಪಲ್ಲಿ, ಮತ್ತು ಚೈತ್ರ ಅವರು ಕೂಡ ಅದೇ ಥರನೇ ಕೊಟ್ಟಿದ್ದಾರೆ ಪೊಸಿಷನ್ನು. ಅದನ್ನು ಸ್ವಲ್ಪ ಎಲ್ಲರೂ ಮನಸ್ಸಿಗೆ ತಗೊಂಡಿರ್ತಾರೆ. ಅದನ್ನು ತಗೊಂಡು ಅದನ್ನು ಸ್ವಲ್ಪ ಥಿಂಕ್ ಮಾಡಿ ಈ ವಾರ ಚೆನ್ನಾಗಿ ಆಡಿದ್ರೆ, ಇವತ್ತಿಂದ ಚೆನ್ನಾಗಿ ಆಡಿದ್ರೆ, ಇವರು ಎಲ್ಲ ತಮ್ಮ ಆಟನ ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡ್ರೆ ಇವ್ರ ಪೊಸಿಷನನ್ನು ಇವರು ಚೇಂಜ್ ಮಾಡ್ಕೋಬಹುದು. ಅಶ್ವಿನಿ, ಧನು ಅವರು ಅವರಿಗೆಲ್ಲ ಇನ್ನೂ ಆಟನೇ ಶುರು ಮಾಡಿಲ್ಲ ಅನ್ನೋದು ರಘು ಚೈತ್ರ ಮತ್ತು ರಜತ್ ಅವರ ಒಂದು ಅಭಿಪ್ರಾಯ. ನಿಮಗೇನು ಅನಿಸುತ್ತೆ? ನಿಜವಾಗ್ಲೂ ಅವ್ರು ಆಟ ಸ್ಟಾರ್ಟ್ ಮಾಡಿಲ್ಲ ಅನಿಸುತ್ತಾ, ಏನು ಅನಿಸುತ್ತೆ? ಈಗ ಆಲ್ರೆಡಿ ನಾನು ಇಷ್ಟಕ್ಕೆ ಮುಂಚೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಆದ್ರೂ ಈ ವಿಡಿಯೋ ಯಾರು ಹೊಸದಾಗಿ ನೋಡ್ತಾ ಇದ್ದರೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಈ ವಿಚಾರನ. ಆಟನ ಈ ವಾರ ಚೆನ್ನಾಗಿ ಎಲ್ಲರೂ ಆಡಿದ್ರೆ, ಜಾಸ್ತಿ ಜಗಳಗಳು ಅದು ಇದೆಲ್ಲ ಮಾಡ್ದೇನೆ ಆಟನ ಬಿಗ್ ಬಾಸ್ ಕೊಟ್ಟಿರೋ ಆಟಗಳನ್ನು ಎಂಜಾಯ್ ಮಾಡಿ ಆಡಬೇಕು ಅವರೆಲ್ಲರೂ. ನಿಜವಾಗ್ಲೂ ಹೇಳಬೇಕಂದ್ರೆ ಆ ಆಟನ ಎಂಜಾಯ್ ಮಾಡಿ ನೋಡಿ. ಇವಾಗ ಗ್ರಾಸರಿಗೋಸ್ಕರ ಕೊಟ್ಟಿರೋ ಒಂದು ಪ್ರೊಮೋ ಇದೆಯಲ್ಲ, ಅದರೊಳಗೆ ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಅಡುಗೆ ಮನೇಲಿ ಹೋಗಿ ಡ್ಯಾನ್ಸ್ ಮಾಡಬೇಕು, ಇನ್ನೊಂದು ಕಡೆ ಹೋಗಿ ಇನ್ನೊಂದು ಮಾಡಬೇಕು, ಆ ಥರ ಈ ಥರ ಅಂತ ಎಲ್ಲ ಕೊಡ್ತಾ ಇದ್ದಾರೆ ಬಿಗ್ ಬಾಸ್. ಅದರಲ್ಲಿ ಅಶ್ವಿನಿ ಅವರು ಟೈಮ್ ವೇಸ್ಟ್ ಮಾಡಿದ್ದಾರೆ ಅನಿಸುತ್ತೆ, ಅದಕ್ಕೆ ಗಿಲ್ಲಿಗೆ ಸ್ವಲ್ಪ ಬೇಜಾರಾಗಿರೋ ಥರ ಕಾಣಿಸ್ತಾ ಇದೆ. ಸ್ಟಾರ್ಟಿಂಗ್ಗೆ ಮನಸ್ತಾಪ ಬಂದರೆ ಇನ್ನು ಈ ವಾರ ಎಲ್ಲ ಮನಸ್ತಾಪಗಳೇ ನಡೆಯುತ್ತೆ, ಆಟಗಳು ಹಾಳಾಗೋಗುತ್ತೆ. ಏನನ್ಸುತ್ತೆ ನಿಮಗೆ? ನಿಜಾನ ನಾನು ಹೇಳ್ತಾ ಇರೋದೇನು? ಈ ವಾರ ಯಾವಾಗ್ಲೂ ಸ್ಯಾಟರ್ಡೆ ಸಂಡೇ ಸ್ವಲ್ಪ ಫ್ರೆಶ್ ಆಗಿರ್ತಾರೆ ಜನ. ಮಂಡೇಯಿಂದ ಮಾಮೂಲು ಲೈಫ್ ಸ್ಟಾರ್ಟ್ ಆಗುತ್ತಾ, ಸೇಮ್ ಅದೇ ಥರ ಬಿಗ್ ಬಾಸಲ್ಲಿ ಕೂಡ ಅದೇ ಥರ ಅಲ್ವಾ? ಸೋಮವಾರದಿಂದ ಅವ್ರು ಚೆನ್ನಾಗಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಚೆನ್ನಾಗಿ ಆಡ್ತಾ ಬಂದರೆ ಅವ್ರು ವೀಕೆಲ್ಲ ಚೆನ್ನಾಗಿರ್ತಾರೆ. ಈ ಥರ ಈ ಥರ ಈ ಥರ ಈ ಥರ ಸ್ಟೆಪ್ ಬೈ ಸ್ಟೆಪ್ ಮೇಲೆ ಹೋಗ್ತಾರಲ್ವ.